ಜನಪ್ರತಿನಿಧಿಯಾಗಲಿ ಜನಸಾಮಾನ್ಯರಾಗಲಿ ತಾಯಿ ಎಂದರೆ ಎಲ್ಲರಿಗೂ ಒಂದೇ. ಹಾಗಾಗಿ ಯಾರು ಕೂಡ ತಾಯಿಯನ್ನ ನಿಂದಿಸುವಷ್ಟು ನೀಚತನದ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಬಾರದು ಎಂದು ಶಾಸಕ ಅಲ್ಲಮಪ್ರಭು ಪಾಟೀಲ್ ಹೇಳಿದರು. ಕಲಬುರಗಿಯ ಕಾಂಗ್ರೆಸ್ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಆಡುವ ಮಾತು ವ್ಯಕ್ತಿಯ ಸಂಸ್ಕೃತಿ ತಿಳಿಸುತ್ತದೆ. ಇದೀಗ ಬಿಜೆಪಿ ಮತ್ತು ಆರ್ಎಸ್ಎಸ್ನ ಸಂಸ್ಕೃತಿ ಜನರಿಗೆ ಗೊತ್ತಾಗಿದೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಕಲಬುರಗಿಗೆ ತಂದ ಯೋಜನೆಗಳನ್ನು ಉಳಿಸಿಕೊಳ್ಳಲಾಗದ ಮಾಜಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಅವರು ಸಚಿವರ ಬಗ್ಗೆ ಮಾತನಾಡುವ ನೈತಿಕತೆ ಇಲ್ಲ. ಜೊತೆಗೆ ಪ್ರಿಯಾಂಕ್ ಖರ್ಗೆ ಅವರ ಸಾಧನೆ ಬಗ್ಗೆ ಪ್ರಶ್ನಿಸುವ ನೀವುಗಳು ಒಮ್ಮೆ ಕಲಬುರಗಿಯ ಸುತ್ತಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತದೆ. ಅಲ್ಲದೆ ಕೇಂದ್ರದಿಂದ ಖರ್ಗೆ ಅವರು ತಂದ ಯೋಜನೆಗಳಿಗೆ ಉಳಿಸಿಕೊಳ್ಳಲಾಗದಂತಹ ಸಂಸದರಾಗಿರುವ ತಾವು ಪ್ರಿಯಾಂಕ್ ಖರ್ಗೆ ಅವರ ಬಗ್ಗೆ ಮಾತನಾಡುವ ಮುಂಚೆ ಯೋಚಿಸಬೇಕು. ಪ್ರಿಯಾಂಕರ ಸಾಧನೆಗಳ ಪಟ್ಟಿ ತಮಗೆ ಬೇಗ ನೀಡುತ್ತೇನೆ ಎಂದರು. ಇನ್ನು ನಿಮ್ಮ ಸಾಧನೆಯ ಪಟ್ಟಿ ಕೂಡ ಕೊಡ್ತೀರಾ ಎಂದು ಸವಾಲು ಹಾಕಿದರು.
ಚರ್ಚೆ ಆಗ್ತಾ ಇದೆ RSSದು, BJP, Congress ಇದೆಲ್ಲ. ಇದರ ಉದ್ದೇಶ ಏನು ಹಿಂದ್ಗಡೆ? ಪ್ರಿಯಾಂಕ ಅವರು ಹೇಳಿರ್ತಕ್ಕಂಥದ್ದು ಏನು? ಯಾಕೆ ಈ ಪರಿಮಟ್ಟಕ್ಕೆ ಒಂದು ಮಾತನ್ನು ಅವರು ಪ್ರಿಯಾಂಕ ಅವರು ಹೇಳಿದ್ದು RSSದ ಕೆಲವು ಪಥಸಂಚಲನ ಆಗಿರ್ತಕ್ಕಂಥದ್ದು ಇದರಿಂದ ನೋಡಿ ಅದನ್ನು ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರ ಜಾಗದಲ್ಲಿ, ಸಾರ್ವಜನಿಕ ಸ್ಥಳದಲ್ಲಿ, ಬೇರೆ ಬೇರೆ ಇದರಲ್ಲಿ ಮಾಡಬಾರ್ದಂತೆ ಅದನ್ನು ಪರ್ಮಿಷನ್ ತೊಗೊಂಡು ಮಾಡ್ರಿ ಅಂತ ಹೇಳಿದ್ದಾರೆ. ವಿನ ಒಂದು ಸಣ್ಣ ಗಣಪತಿ ಕುಂದರ್ಸೂ ಪರ್ಮಿಷನ್ ಕೊಡ್ತಾರೆ, ದೇವಿ ಕುಂದರ್ಸೂ ಪರ್ಮಿಷನ್ ಕೊಡ್ತಾರೆ, ಸಣ್ಣ ಯಾವುದೇ ನಮ್ಮ ಸಭೆ ಸಮಾರಂಭ ಆದರೂ ಪರ್ಮಿಷನ್ ತೊಗೋತೀವಿ. ಇವರು 100 ವರ್ಷ ಇತಿಹಾಸದ ಅಂತ ಹೇಳ್ತಿರ್ತಕ್ಕಂಥ ಒಂದು ಸಂಘಟನೆ ಈ ದೊಡ್ಡ ಜನ ಮಟ್ಟದಲ್ಲಿ ಜನ ಬಡ್ಡಿಗೆ ಹಿಡ್ಕೊಂಡು ಸೇರಿದಾಗ ಈಗಿನ ಹೊಸ ಪೀಳಿಗೆ ಯುವಕರು ಭಯ ಪಡ್ತಾರೆ. ಅದಕ್ಕಾಗಿ ಪರ್ಮಿಷನ್ ತೊಗೊಂಡು ರಾಷ್ಟ್ರ ಧ್ವಜರೇ ಹಿಡೀಲಿ, ಏನೋ ಅನ್ನಂಗೆ ಪುಸ್ತಕ ಹಿಡಿದು ಮಾಡಲಿ, ಯಾರೂ ಅನ್ನಂಗಿಲ್ಲ. ಬಡ್ಡಿಗೆ ಹಿಡ್ಕೊಂಡು ಹಾಫ್ ಪ್ಯಾಂಟ್ ಮೇಲೆ ಹಿಡ್ಕೊಂಡು ಕೂಡಲೇ ಭಯ ಆಗ್ತದೆ. ಇನ್ನೊಂದು, ನಾನು ಯಾರನ್ನು ಇದು ಅಂತಲ್ಲ, ನಮ್ಮ ಪ್ರಶ್ನೆ ಏನಿದೆ ಹಾಗೆ ಏನಪ್ಪ ಅಂದ್ರೆ ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲರು ಸ್ವಾತಂತ್ರ್ಯ ಸಿಕ್ಕ ನಂತರ ಇದನ್ನು ಬ್ಯಾನ್ ಮಾಡಂತ ಹೇಳಿ ಬ್ಯಾನ್ ಮಾಡಿದರು. ಇವರು ಎಂದಾದರೂ ಸ್ವಾತಂತ್ರ್ಯ ಹೋರಾಟ ಸಂಗ್ರಾಮದಲ್ಲಿ ಹೋರಾಡಿದ್ರ? ಹೋಗಲಿ, ನಾಗ್ಪುರದ ಇವರು ಕಚೇರಿ ಮೇಲೆ ರಾಷ್ಟ್ರಧ್ವಜ ಕಟ್ಟಿದ್ರ? ಈಗ ಅದನ್ನು ಕೇಳಿದ ಮೇಲೆ ಕಟ್ತಾ ಇದ್ದಾರೆ. ಇವೆಲ್ಲವನ್ನು ಅವರು ತಿದ್ದುಪಡಿ ಮಾಡ್ಕೊಳ್ಬೇಕು. ನಾವು ಹಿಂದೂಗಳು, ನಾವೆಲ್ಲ ಹಿಂದೂಗಳೇ, ನಾವೇನು ಬೇರೆ ಅಲ್ಲ, ನಾವು ಕಟ್ಟ ಹಿಂದೂಗಳು, ಹಿಂದೂ ಹಿಂದೂ ಅಂತ ಹೇಳ್ತೀವಿ ನಾವು. ಅದ್ರದಾಗೇನು ಎರಡನೇ ಪ್ರಶ್ನೆ ಏನಿಲ್ಲ. ಇದು ವಾದ ವಿವಾದ ಯಾಕಾಗ್ತದೆ, ಇದಕ್ಕೆ ಒಂದು ಅಂತಿಮ ಆಗು ಇರಲಿ. ಇವತ್ತು ಏನಾಯಿತು, ಬಣ್ಣ ಬೈಲು ಯಾರ್ದಾಯಿತು? ಪ್ರಿಯಾಂಕನ್. ಇವತ್ತು ನಮ್ಮ ಆಡಿಯೋ ನೋಡಿದ್ರಿ ನೀವು, ಪ್ರಿಯಾಂಕ ಬೈದಿರ್ತಕ್ಕಂಥದ್ದು. ಪ್ರಿಯಾಂಕ ಹೇಳಿದ್ದಾದರೂ ಏನು? ಇಂಥ ಶಬ್ದಗಳು ತಾಯಿ ಎಲ್ಲರಿಗೂ ಒಂದೇ, ನಮ್ಮ ತಾಯಿನೂ ಅಷ್ಟೇ, ಅವ್ರ ತಾಯಿನಟು ಬೈದವನ ತಾಯಿನೂ ತಾಯಿ ತಾಯಿನೇ. ಆ ತಾಯಿ ಬಗ್ಗೆ ಅವಾಚ್ಯ ಶಬ್ದ ಮಾತನಾಡ್ತಕ್ಕಂಥದ್ದು, ಪ್ರಿಯಾಂಕನ ಬಗ್ಗೆ ಅವಾಚ್ಯ ಮಾತನಾಡ್ತಕ್ಕಂಥದ್ದು, ಅವ್ರ ಸಿಸ್ಟರು ಅವ್ರ ತಂದೆಯವ್ರ ಬಗ್ಗೆ ಕೂಡ ಅವಾಚ್ಯ ಮಾತನಾಡ್ತಕ್ಕಂಥದ್ದು, ಇದು RSS ಸಂಸ್ಕೃತಿ ಎತ್ತಿ ತೋರಿಸ್ತದೆ.
ಇದಕ್ಕೆಲ್ಲರೂ ಏನಪ್ಪ ಅಂದ್ರೆ ಪ್ರೆಸ್ ಮೀಟ್ ಮಾಡಿ BJPಯವರು ಸ್ವತಃ ಖಂಡಿಸ್ಬೇಕಾಗಿತ್ತು ಎಲ್ಲರೂ. ಅದಕ್ಕೆ ನಾವು ಏನಪ್ಪ ಅಂದ್ರೆ ಅಂತಿದ್ವಿ, ಅವರು ಖಂಡಿಸ್ಬೇಕಾಗಿತ್ತು ಈ ರೀತಿ ಸಂಸ್ಕೃತಿ ಒಳ್ಳೆಯದಲ್ಲ ಅಂಥೇಳಿ. ಇದನ್ನು ಮತ್ತೆ ನೋಡಿ ಬೇರೆ ಬೇರೆ ರೀತಿಯಿಂದ ಅವ ಏನು ಮಾಡ್ದ, ಏನು ಡೆವಲಪ್ಮೆಂಟ್ ಮಾಡಿದ್ದು, ಏನು ಡೆವಲಪ್ಮೆಂಟ್ ಪ್ರಿಯಾಂಕಾ ಡೆವಲಪ್ಮೆಂಟ್ ಗೊತ್ತಿಲ್ಲ. ಸಣ್ಣ ವಯಸ್ಸಿನಲ್ಲಿ ಏನಪ್ಪ ಅಂದ್ರೆ IT BTಯಲ್ಲಿ ದೊಡ್ಡ ಒಂದು ಸಮ್ಮೇಳನ ಮಾಡಿ 1 ಲಕ್ಷ ಜನರಿಗೆ ಉದ್ಯೋಗ ಸಿಗ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು. ಇದೇ RDPR ಮಂತ್ರಿ ಆದಮೇಲೆ 40 ಕಿಲೋಮೀಟರ್ ಪ್ರತಿ ಹಳ್ಳಿಗಳಿಗೆ ರೈತರಿಗೆ ಹೋಗ್ಲಿಕ್ಕೆ ಏನಪ್ಪ ಅಂದ್ರೆ ಕಲ್ಯಾಣ ಪಥ, ಅಗ್ನಿ ಪ್ರಗತಿ ಪಥ ಅಂತ ಹೇಳಿ ರಸ್ತೆಗಳ ನಿರ್ಮಾಣ ಮಾಡ್ತಕ್ಕಂಥದ್ದು. ಇದೇ ಕಲಬುರಗಿಯಲ್ಲಿ ಏನಪ್ಪ ಅಂದ್ರೆ ಹೊಸದಾಗಿ ಎಲ್ಲ ಹೆಣ್ಣು ಮಕ್ಕಳಿಗೆ ಏನಪ್ಪ ಅಂದ್ರೆ ಒಂದು ಸ್ಟೇಡಿಯಂ ಬೇಕಂತ ಹೇಳಿ ಒಳ್ಳೆಯ ರೀತಿಯಿಂದ ಇವತ್ತು ಕನ್ಸ್ಟ್ರಕ್ಷನ್ ನಡೆದಿದೆ. ಒಂದ ಎರಡ ನೂರಾರು ಎಲ್ಲಿ ಬೇಕಲ್ಲಿ ಏನಪ್ಪ ಅಂದ್ರೆ ಪಟ್ಟಿ ಕೊಡ್ತೀವಿ. ಅಂಥದನ್ನು ಬಿಟ್ಟು ಅವರ ಪ್ರಗತಿಯನ್ನು, ಅವರ ವರ್ಚಸ್ಸನ್ನು ಕುಗ್ಗಿಸ್ಬೇಕಂತ ಹೇಳಿ ಏನಾದರೂ ಮಾಡಿ ಕಾಂಗ್ರೆಸ್ನಲ್ಲಿ ಏನಪ್ಪ ಅಂದ್ರೆ ಹೆಚ್ಚು ಬೆಳೀತಾ ಇದ್ದಾನೆ. ಅವರು DCM ಆಗ್ಬೇಕಂತ ಇಂಥದ್ದು ಮಾಡ್ಬೇಕಲ್ಲ, DCM ಆದರೆ ಇದು ಮಾಡಬೇಕಾಗಿಲ್ಲ ಅವರು. AICC ಅಧ್ಯಕ್ಷರು ಖರ್ಗೆ ಸಾಹೇಬರು ಅದಕ್ಕೆ ಪ್ರಯತ್ನ ಮಾಡಿಲ್ಲ ಅವರು. ಅವ್ರು ಎಂದೋ ಚೀಫ್ ಮಿನಿಸ್ಟರ್ ಆಗ್ಬೋದು ಮನಸ್ಸು ಮಾಡಿದ್ರೆ. ಇವರು ಕೂಡ ಆ ಒಂದು ಅಧಿಕಾರ ಆಶಯಕ್ಕೆ ಬೆನ್ನು ಹತ್ತಿಲ್ಲ. ಇದ್ದಿದ್ದನ್ನು ಇದ್ದಾಗಿ ಖಂಡಿತವಾಗಿ ಹೇಳ್ತಾರೆ. ಅದೊಂದು ಸ್ವಭಾವ ಅವ್ರ ಬಳಿ, ಅವ್ರ ಕೆಟ್ಟ ಸ್ವಭಾವ ಅಲ್ಲ, ಒಳ್ಳೆಯ ಸ್ವಭಾವ ಅದು. ನೀವು ಪರ್ಮಿಷನ್ ತೊಗೊಂಡು ಮಾಡಿರಿ, ನಾಳೆ ಏನಾದರೂ ಅನಾಹುತ ಆದರೆ ತಪ್ಪಾಗ್ತದೆ ಅಂಥೇಳಿ. ನಮ್ಮ ಮೇಲೆ ಏನಪ್ಪ ಅಂದ್ರೆ ಅಲ್ಲಿ ಸ್ಟೇಡಿಯಂನಲ್ಲಿ ಆಗಿದ್ದಕ್ಕೆ ಕಾಲು ತುಳಿದಕ್ಕೆ ಅನಾಹುತಕ್ಕೆ ಎಷ್ಟೊಂದು ಗಲಾಟೆ ಆಯಿತು, ಎಂತಿಂಥವು ಇದು ಆಯಿತು. ಆ ರೀತಿ ಯಾವುದೇ ಅಹಿತಕರ ಘಟನೆ ಆಗಬಾರ್ದಂಗಂದು ಒಂದು ಒಳ್ಳೆಯ ಉದ್ದೇಶದಿಂದ ಹೇಳಿದ್ದಾರೆ. ಇನ್ನು ಇದಕ್ಕೆ BJPಯವರು ಕತೆ ಕಟ್ಟಿ ಅದೊಂದು ಬೇರೆ ರೀತಿ ಹೇಳ್ತಕ್ಕದ್ದು ಸರಿಯಲ್ಲ. ಅವ್ರು ಮಾಡ್ತಕ್ಕಂಥ ಭಾಷಣ, ಅವರು ಹೇಳ್ತಕ್ಕಂಥದ್ದು ಇದು ಬಡ ಖಡಾಖಂಡಿತವಾಗಿ ಖಂಡಿಸಿ ಇಡೀ ರಾಜ್ಯದಲ್ಲೆಲ್ಲ ದೇಶದಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಇದು ಖಂಡಿಸ್ಬೇಕು. ನಾಳೆ ನಾವು ನಿಮ್ಮ ತಾಯಿದರಿಗೆ ಅಕ್ಕದರಿಗೆ ಬೈದರೆ ಒಳ್ಳೇದಾ? ಇದು ನಮ್ಮ ಸಂಸ್ಕೃತಿನ, ನಮ್ಮ ಭಾರತೀಯ ಸಂಸ್ಕೃತಿನೂ ಅಲ್ಲ, ಇವರು RSS ಸಂಸ್ಕೃತಿನೂ ಅಲ್ಲ. ಇದು RSS ಸಂಸ್ಕೃತಿ ಏನಂದದ್ದು ಎಷ್ಟೋ ಅವನೇನಪ್ಪ ಎಂತೆಂಥ ಹಗರಣಗಳನ್ನು ಕೂಡ ಹೊರಗೆ ಹಾಕಿದ್ದ. ಇವತ್ತು ನಿಮ್ಮ RSS ಸಂಸ್ಕೃತಿ ಬಗ್ಗೆ ನಿಮ್ಮ ಬಾಯಿ, ನಿಮ್ಮ ವಾಚ, ನಿಮ್ಮ ಸಂಸ್ಕೃತಿ ಏನಿದೆ ಕೂಡ ಹೊರಗೆ ಹಾಕಿದ್ದಾರೆ ಇವತ್ತು. ಅದಕ್ಕಾಗಿ ಇದನ್ನು ಮಾಡಬಾರ್ದು ಅಂತ ಹೇಳಿ ನಾವು ಕಡಾಖಂಡಿತ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ SB Kamareddy ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ITI college ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number 08472256163.